ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸೊ ಲೈಫ್ ಸೈನ್ಸ್ನ ಕಟ್ ಆಫು ಸ್ಕೋರ್ ಲಿಸ್ಟ್ ಬಿಟ್ಟ ಮೇಲೆ ಎಷ್ಟಾಗುತ್ತೆ ಅಂತ ಸುಮಾರು ಸರಿ ತಾವೆಲ್ಲ ಹೇಳ್ತಾ ಇದ್ದೀರಿ. ಬಟ್ the life ಸೈನ್ಸ್ನ ಕಟ್ ಆಫ್ನ ಅನಾಲಿಸಿಸ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ. ಯಾಕಂದರೆ ಆ ಒಂದು ಸ್ಕೋರ್ ಲಿಸ್ಟನ್ನ ನೋಡಿದ ಮೇಲೆ ನನಗೆ ಒಂದು ಸ್ವಲ್ಪ ಶಾಕ್ ಆಗಿತ್ತು. As compared to last year ಈ ಸರಿ ಸುಮಾರು ಜನ more than one seventy plus ತೊಗೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಕಟ್ ಆಫ್ ಅನಾಲಿಸಿಸ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಅವೆಲ್ಲ ಪಾಯಿಂಟ್ಸ್ನ ಕನ್ಸಿಡರ್ ಮಾಡಿ ಸೊ ಹೇಗೋ ಲೈಫ್ ಸೈನ್ಸ್ನ ಕಟ್ ಆಫ್ನ ಅನಾಲಿಸಿಸ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ದಯವಿಟ್ಟು ಏನಾದರೂ ಕಮೆಂಟ್ಸ್ ಮಾಡೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನನ್ನ ಜೊತೆ ಡಿಸ್ಕಷನ್ ಮಾಡಿ ನೋಡುವ. And let's hope for the best ಅಂತ ಹೇಳ್ತಾ we'll start the discussion. So life ಸೈನ್ಸ್ನ cut off ಬಂದು ಲಾಸ್ಟ್ ಇಯರು ನೋಡಿ, ಜನರಲ್ ಮೆರಿಟಿಗೆ ನೂರ ಅರವತ್ತಾರಿತ್ತು, S C one forty eight, S T one forty ಇತ್ತು, ಕೆಟಗರಿ ಒನ್ ಮತ್ತು two A one fifty four ಇತ್ತು, two B one fifty six, three A three B around one fifty six ಮತ್ತು ಒನ್ ಸಿಕ್ಸ್ಟಿ ಇತ್ತು. ಸೊ ಲೈಫ್ ಸೈನ್ಸಲ್ಲಿ ಸ್ನೇಹಿತರೆ, ಲಾಸ್ಟ್ ಇಯರ್ ಕ್ಯಾ ಎಷ್ಟು ಜನ ಅಪಿಯರ್ ಆಗಿದ್ದಾರೆ? ಸುಮಾರೊಂದು ಎಂಟು ಸಾವಿರ ಕ್ಯಾಂಡಿಡೇಟ್ಸನ್ನು ಅಪಿಯರ್ ಆಗಿದ್ದರು. ಹಾಗಾಗಿ ಆ ಟೈಮು ಸ್ಲಾಟ್ಸ್ ಎಷ್ಟಿದೆ? ನಾನ್ನೂರ ಐವತ್ತ್ಮೂರು ಸ್ಲಾಟ್ಸ್ ಅವೈಲೇಬಲ್ ಇದೆ. Two fourteen was the highest score, but ಈ ಸರಿ ಇದಕ್ಕಿಂತನೂ ಹೈಯೆಸ್ಟ್ ಸ್ಕೋರ್ಸ್ ಬಂದಿರೋದ್ರಿಂದ ಕಟ್ ಆಫು ತುಂಬ ಹೈ ಹೋಗುವಂಥ ಚಾನ್ಸಸ್ ಎಲ್ಲ ಇದೆ. ಹಾಗಾಗಿ ಇಲ್ಲೊಂದು ನಾನೊಂದು ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ಸೊ ಈ ಸರಿ ಬಂದು total number of candidates, sorry, thirteen K ಅಂತ ಆಗಿದೆ. Around seven point five K candidates ಎಕ್ಸಾಮಿಗೆ appear ಆಗಿದ್ದರು, seven point five K candidates. So maximum slots ನಿಮಗೆ around four fifty plus slot ಸಿಗ್ಬೋದು ಅಥವಾ ಮ್ಯಾಕ್ಸಿಮಮ್ ಫೈವ್ ಹಂಡ್ರೆಡ್ ಸಿಗ್ಬೋದು ಅಂತ ಒಂದು ಲೆಕ್ಕ ಇದೆ. ಸೊ ಈ ಸ್ಲಾಟ್ಸು ಮತ್ತು ನಂಬರ್ ಆಫ್ ಅಪಿಯರ್ಡ್ ಕ್ಯಾಂಡಿಡೇಟ್ಸ್ನ ಮನಸ್ಸಲ್ಲಿ ಇಟ್ಕೊಂಡು ಕಟ್ ಆಫ್ ಅಂತ ಮಾತಾಡೋದಾದರೆ, ಜನರಲ್ ಮೆರಿಟಿಗೆ ಅರೌಂಡ್ ಎಷ್ಟು, ನೂರ ಎಂಬತ್ತೆಂಟು plus will be the safe score. ಯಾಕಂದರೆ ಜನರಲ್ ಮೆರಿಟಲ್ಲಿ ಸುಮಾರು ಜನ more than one eighty eight ಇದ್ದಾರೆ. ಹಾಗಾಗಿ ಆ ಒಂದು ದೃಷ್ಟಿಯಿಂದ ನೂರ ಎಂಬತ್ತೆಂಟು will be the safe score for life science for G M. S C S T ಅವರಿಗೆ ನೂರ ಎಪ್ಪತ್ತಕ್ಕಿಂತ ಜಾಸ್ತಿ ಅಂಕಗಳು ನಿಮಗೆ ಬಂದಿದೆ ಅಂದರೆ ನೀವು ಸೇಫ್ ಆಗಿರ್ತೀರಿ. ಟು ಎ ಮತ್ತು ಟು ಬಿ ಅವರು ನೂರ ಎಂಬತ್ತಕ್ಕಿಂತ ಜಾಸ್ತಿ ಇದ್ದರೆ you will be safe. Category one ಅವರು ನೂರ ಎಪ್ಪತ್ನಾಲ್ಕಕ್ಕಿಂತ ಜಾಸ್ತಿ ಮಾರ್ಕ್ಸ್ ನಿಮಗೆ ಬಂದಿದೆ ಅಂದರೆ ನೀವು ಸೇಫ್ ಆಗಿರ್ತೀರಿ. ತ್ರೀ ಎ ಮತ್ತು ತ್ರೀ ಬಿ ಅವ್ರಿಗೂ ಕೂಡ one eighty four will be the safe score. General ಮೆರಿಟಿಗೂ ಮತ್ತು ತ್ರೀ ಎ ತ್ರೀ ಬಿಗೆ ಬರೀ ನಾಲ್ಕು ಮಾರ್ಕ್ಸ್ ಮಾತ್ರ ಡಿಫ್ರೆನ್ಸ್ ಇದೆ. ಇಷ್ಟು ನನಗೆ ಅನಿಸಿದಂಥ ಮಾಹಿತಿ ಸ್ನೇಹಿತರೆ. ಸೊ ನಿಮಗೇನಾದರೂ ಮತ್ತೆ ಬೇರೆ ಥರ ಅನಾಲಿಸಿಸ್ ಇತ್ತು ಅಂದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಲೈಫ್ ಸೈನ್ಸ್ ಬಗ್ಗೆ ಅವೆಲ್ಲವನ್ನು ಶೇರ್ ಮಾಡಿ. ಸದ್ಯಕ್ಕಂತೂ ಇಷ್ಟು ಮಾರ್ಕ್ಸ್ ಬಂದಿರೋರು ಮಾತ್ರ ಸೇಫ್ ಆಗಿರ್ತೀರ ಅಂತ ಹೇಳ್ತಾ I will stop the discussion. ಎಲ್ರಿಗೂ ಒಳ್ಳೆಯದಾಗಲಿ. Thank you.